ಅಂತರ್ಪಟ ಭಾಗ 17. ವೈಶಾಖ್ ನನ್ನನ್ನು ಸಮಾಧಾನಿಸುತ್ತಿರುವಾಗ ಕಾಲಿಂಗ್ ಬೆಲ್ ಸದ್ದಾಯಿತು. ಆರೋಹಿಯೇ ಆಗಿರುತ್ತಾಳೆ. ಕೂಡಲೇ ಕಣ್ಣೊರೆಸಿಕೊಂಡು ಅವನಿದ್ದಿಂದ ದೂರ ಸರಿದೆ. ವೈಶೂ, ಈ ವಿಷಯ ಯಾವುದೂ ಆರುಗೆ ಗೊತ್ತಿಲ್ಲ. ಗೊತ್ತಾಗೋದೂ ಬೇಡ. ನೀನು ಅವಳ ಮುಂದೆ ಇದರ ಬಗ್ಗೆ ಮಾತನಾಡಬೇಡ ಎಂದೆ. ಅವನು ಒಪ್ಪಿದ. ಹೋಗಿ ಬಾಗಿಲು ತೆರೆದೆ. ಒಂದು ನಸುನಗು ಬೀರಿ ನನ್ನನ್ನಪ್ಪಿದಳು. ಸಾರಿ ಡಾರ್ಲಿಂಗ್, ಇವತ್ತು ಬರೋದು ಸ್ವಲ್ಪ ಲೇಟಾಯ್ತು. ಒಬ್ಬಳೇ ಇರೋದಕ್ಕೆ ಬೇಜಾರಾಯ್ತಾ ಎನ್ನುತ್ತಲೇ ನನ್ನ ಹಿಂದೆ ನೋಡಿದವಳು ಕಣ್ಣರಳಿಸಿ ನಿಂತಳು. ನನ್ನ ಕಿವಿಯಲ್ಲಿ ಬಾಗಿ, ಹೇ, ನಿನ್ನ ಬಾಡಿಗಾರ್ಡ್ ಯಾವಾಗ್ಲೇ ಬಂದ, ನಂಗೆ ಮೊದ್ಲೇ ಹೇಳಬಾರದಿತ್ತಾ ಎಂದುಸಿರಿದಳು. ಯಾಕೆ, ಮೊದ್ಲೇ ಹೇಳಿದ್ರೆ welcome ಮಾಡೋದಕ್ಕೆ ಬ್ಯಾಂಡ್ ಸೆಟ್ ರೆಡಿ ಮಾಡ್ತಿದ್ಯಾ ಎಂದು ನಕ್ಕುಬಿಟ್ಟೆ. ತಮಾಷೆ ಮಾಡ್ಬೇಡ್ವೇ, ಆಫೀಸಿನಿಂದ ನೇರ ಮನೆಗೆ ಬಂದೆ. ನನ್ನ ವೇಷ ನೋಡು ಹೇಗಿದೆ, ಫುಲ್ ಸುಸ್ತಾಗಿ ಮಾರ್ಕೆಟಲ್ಲಿ ಮೀನು ಮಾರೋಳ ಥರ ಇದ್ದೀನಿ. ಇವನ ಮುಂದೆ ಹೀಗೆ ಎದುರಾಗಬೇಕಿತ್ತಾ ಎನ್ನುತ್ತಾ ಮುಖ ಕಿವುಚಿದಳು. ಅವನು ಇಲ್ಲಿಗೆ ಹುಡುಗಿ ನೋಡೋಕೆ ಬಂದಿಲ್ಲ ಅವಳನ್ನು ಕೆಣಕುವಂತೆ ಹೇಳಿ ಕಣ್ಣು ಮಿಟುಕಿಸಿದೆ. ನಮ್ಮಿಬ್ಬರ ಗುಸುಗುಸುವನ್ನು ಕಂಡು ವೈಶು, ಏನ್ರೀ ಆರೋಹಿ, ಗುಬ್ಬಿ ಮರಿ ಥರ ಪಿಸುಪಿಸು ಅಂತಿದ್ದೀರಾ, ನಾನು ಬಂದಿರೋದು ಏನಾದ್ರೂ ಸಮಸ್ಯೆ ಆಯ್ತಾ? Don't worry, ನಾನು ಇಲ್ಲಿ ಠಿಕಾಣಿ ಹೂಡೋಕೆ ಬಂದಿಲ್ಲ, ನಾಳೆನೇ ಹೊರಟು ಬಿಡ್ತೀನಿ ನಗುತ್ತಲೇ ಹೇಳಿದ. ಅವಳು ಕಸಿವಿಸಿಗೊಂಡವಳಂತೆ, ಅಯ್ಯೋ ಹಾಗೇನೂ ಇಲ್ಲ ವೈಶಾಖ್ ಅವರೇ, ಮನೆಗೆ ಗೆಸ್ಟ್ ಬಂದಿದ್ದಾರೆ, ಅವರಿಗೆ ಕುಡಿಯೋಕೆ ತಿನ್ನೋಕೆ ಏನಾದ್ರೂ ಕೊಟ್ಯಾ ಅಂತ ವಿಚಾರಿಸ್ತಿದ್ದೆ ಅಷ್ಟೇ ಎಂದಳು. ನಾನು ಈ ಮನೆಗೆ ಗೆಸ್ಟ್, ಪ್ರಜ್ಞಾಗೆ ಅಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನನಗೆ ಉಪಚಾರ ಮಾಡಬೇಕಾಗಿರುವುದು ನೀವು ಅವನದ್ದು ನೇರ ನೇರ ಮಾತುಗಳು, ಮುಖದಲ್ಲಿ ತಿಳಿಯಾದ ಮಂದಹಾಸ. ಹೋ ಹೌದಲ್ವಾ, you are my guest. ಇರಿ ಒಂದೈದು ನಿಮಿಷ, ಫ್ರೆಶ್ ಆಗಿ ನಿಮಗೆ ಕಾಫಿ ಕೊಡ್ತೀನಿ ಎಂದವಳೇ ತನ್ನ ರೂಮಿಗೆ ಓಡಿದಳು. ಗೊಳ್ಳೆಂದು ನಕ್ಕುಬಿಟ್ಟನವ. ಏನೇ ಪ್ರಜ್ಞಾ ನಿನ್ನ ಫ್ರೆಂಡ್, ನಾನು ಬಾಯಿ ಮಾತಿಗೆ ಹೇಳಿದ್ರೆ ಅವರು ಉಪಚಾರ ಮಾಡೋಕೆ ತಯಾರಾಗಿ ನಿಂತು ಬಿಟ್ರಲ್ಲ ಎಂದ. ಹೌದು, ಅವಳಿಂದ ಉಪಚಾರ ಮಾಡಿಸಿಕೊಳ್ಳುವುದಕ್ಕೆ ಅದೃಷ್ಟ ಮಾಡಿರಬೇಕು. ಅದ್ರಲ್ಲೂ ನಿಂಗೆ ಅಂದ್ರೆ ವಿಶೇಷ ಉಪಚಾರವನ್ನೇ ಮಾಡುತ್ತಾಳೆ ಎಂದು ಅವನತ್ತ ವಾರೆನೋಟ ಬೀರಿ ತುಂಟ ನಗು ಚೆಲ್ಲಿದ್ದೆ. ನನ್ನ ಮಾತಿನ ಒಳಾರ್ಥ ಅರ್ಥವಾಗದಂತೆ ತಲೆ ಕೆರೆದುಕೊಂಡ. ಐದೇ ನಿಮಿಷದಲ್ಲಿ ಫ್ರೆಶ್ ಆಗಿ ಇಬ್ಬರಿಗೂ ಕಾಫಿ ತಂದಿದ್ದಳು. ನಾನು ಒಂದು ಗುಟುಕು ತುಟಿಗೇರಿಸಿ ಅವಳ ಕಡೆ ನೋಡಿದೆ. ಅವಳ ನೋಟ ಮಾತ್ರ ಅವನತ್ತ. ಅವನು ಏನೊಂದೂ ಅರಿಯದಂತೆ ಕಾಫಿ ಕುಡಿಯುತ್ತಿದ್ದ. ಪ್ರಜ್ಞಾ, ಹೇಗಿದೆ ಅಂತ ಹೇಳಲೇ ಇಲ್ಲ ನೋಟವನ್ನು ಅದಲು ಬದಲು ಮಾಡಿ ರಾಗ ಎಳೆಯುತ್ತಾ ಕೇಳಿದ್ದಳು. ಅವಳ ಪ್ರಶ್ನೆ ಯಾರಿಗೆಂದು ನನಗೆ ಅರ್ಥವಾಗಿತ್ತು. ನಗುತ್ತಾ, ಹಾಂ ಚೆನ್ನಾಗಿದೆ, ನಿನ್ನ ಕೈಯಾರೆ ಮಾಡಿರೋದು ಅಂದರೆ ಚೆನ್ನಾಗೇ ಇರುತ್ತೆ ಎಂದೆ. ಅವನು ಏನೊಂದೂ ಹೇಳದೆ ಕಾಫಿ ಕುಡಿಯುವುದರಲ್ಲಿ ನಿರತನಾಗಿದ್ದ. ಅವನು ಮೌನವಾಗಿದ್ದನ್ನು ಕಂಡು ಒಮ್ಮೆ ಕೆಮ್ಮಿದ್ದಳು. ಆದರವನು ತಲೆ ಎತ್ತಲೇ ಇಲ್ಲ. ಅವಳ ಪರದಾಟವನ್ನು ಕಂಡು ನನಗೆ ನಗೆಯುಕ್ಕಿ ಬಂದಿತ್ತು. ವೈಶೂ, ಹೇಗಿದೆ ಹೇಳೋ ಅವಳ ಪೀಕಲಾಟವನ್ನು ನೋಡಲಾಗದೆ ನಾನೇ ಕೇಳಿದೆ. ಹ್ಞೂ ಚೆನ್ನಾಗಿದೆ, ಆದರೆ ಟೀ ಪೌಡರ್ ಸ್ವಲ್ಪ ಕಡಿಮೆ ಹಾಕಬೇಕಿತ್ತು ಅವನು ಬೇಕೆಂದೇ ಹೇಳಿದ್ದೆಂದು ನನಗೆ ಅರ್ಥವಾಗಿತ್ತು. ಅವಳ ಮುಖ ಎಣ್ಣೆಗೆ ಬಿದ್ದ ಬೋಂಡದಂತೆ ಊದಿಕೊಂಡಿತು. ನಾನು ಮಾಡಿರೋದು ಟೀಯಲ್ಲ, ಕಾಫಿ ಎಂದು ತಾನು ಹಿಡಿದಿದ್ದ ಲೋಟವನ್ನು ಟೇಬಲ್ ಮೇಲೆ ಕುಕ್ಕಿ ಒಳ ನಡೆದುಬಿಟ್ಟಳು.
ಹೇ ಯಾಕೋ ಹಾಗೇಳ್ದೆ? ಕಾಫಿ ಚೆನ್ನಾಗಿರ್ಲಿಲ್ವಾ? ಪಾಪ ಬೇಜಾರ್ ಮಾಡ್ಕೊಂಡ್ಳು ಎಂದು ಗದರಿದೆ. ಚೆನ್ನಾಗಿತ್ತು. ಆದ್ರೆ ಅವರು ನನ್ನ ನೇರವಾಗಿ ಕೇಳೋದು ಬಿಟ್ಟು ಕೂತಲ್ಲೇ ಸರ್ಕಸ್ ಮಾಡ್ತಿದ್ರಲ್ಲ, ಅದಕ್ಕೆ ಸ್ವಲ್ಪ ಸತಾಯಿಸೋಣ ಅನ್ನಿಸ್ತು. ಏನೇ ಹೇಳು, ನಿನ್ನ ಫ್ರೆಂಡ್ ಕೋಪ ಮಾಡ್ಕೊಂಡಾಗ ನಿನಗಿಂತ ಮುದ್ದಾಗಿ ಕಾಣಿಸ್ತಾರೆ ಎಂದು ತುಟಿಯರಳಿಸಿದ್ದ. ಅದೆಲ್ಲ ನಂಗೊತ್ತಿಲ್ಲ. ನೀನು ನನ್ನ ಫ್ರೆಂಡ್ನ ಬೇಜಾರ್ ಮಾಡ್ಸಿದ್ದು ನಂಗೆ ಇಷ್ಟ ಆಗ್ಲಿಲ್ಲ. ಹೋಗು ಸಮಾಧಾನ ಮಾಡು ಎಂದೆ. ಹ್ಮ್, ಇದೊಂದು ಬಾಕಿ ಇತ್ತು. ಅಮ್ಮವ್ರು ಆರ್ಡರ್ ಮಾಡಿದ ಮೇಲೆ ಪಾಲಿಸದೆ ಇರೋಕಾಗುತ್ತಾ ಎಂದು ನಾಟಕೀಯವಾಗಿ ನುಡಿದು ಕಿಚನ್ಗೆ ಹೋಗಿ ತಾನೇ ಒಂದು ಕಪ್ ಟೀ ತಯಾರಿಸಿ ಅವಳ ಬಳಿ ಕೊಂಡೊಯ್ದಿದ್ದ. ಬಾಲ್ಕನಿಯಲ್ಲಿ ಕೈಕಟ್ಟಿ ನಿಂತಿದ್ದಳವಳು. ನಾನು ಅಣತಿ ದೂರದಲ್ಲಿಯೇ ಕುಳಿತು ಅವರ ಚಲನವಲನವನ್ನು ಗಮನಿಸುತ್ತಿದ್ದೆ. ಮಿಸ್ ಆರೋಹಿ, ನಿಮ್ಮ ಸ್ಟ್ರೈಕ್ ಮುಗಿದಿದ್ರೆ ತಗೊಳ್ಳಿ ಕುಡೀರಿ ಎಂದು ಕಪ್ ಅವಳ ಮುಂದೆ ಚಾಚಿದ. ಬೇಡ ನನಗೆ ಅವಳದ್ದು ಖಾರವಾದ ಮಾತು. ಏನ್ರೀ, ಮನೆಗೆ ಬಂದ ಅತಿಥಿನೇ ನಿಮಗೆ ಸತ್ಕಾರ ಮಾಡ್ತಿದ್ರೆ ಬೇಡ ಅಂತೀರಲ್ಲ. This is too bad ಯಾರ್ ಅವನ ಮೊಗದಲ್ಲಿ ಮಾಸದ ನಗು. ನೀವ್ಯಾಕೆ ತೊಂದ್ರೆ ತಗೊಂಡ್ರಿ, ನಂಗೆ ಬೇಡ ಅವಳದ್ದು ಮೊಂಡು ಹಠ. ಅವನು ಕಿರುನಗುತ್ತಾ ಅವಳ ಕಿವಿಯ ಬಳಿ ಏನನ್ನೋ ಉಸುರಿದ. ದೂರದಲ್ಲಿದ್ದ ನನಗೆ ಸರಿಯಾಗಿ ಕೇಳಿಸಲಿಲ್ಲ. ಅದೇನು ಹೇಳಿದನೋ ಏನೋ, ಅವಳ ಮುಖ ನಾಚಿಕೆಯಿಂದ ಕೆಂಪಾಯಿತು. ಅವನ ಕೈಯಲ್ಲಿದ್ದ ಕಪ್ ಪಡೆದು ಕುಡಿದಳು. ಹೇಗಿದೆ ಎಂದು ಹುಬ್ಬು ಹಾರಿಸಿದ. ಕಾಫಿ ಪೌಡರ್ ಕಡಿಮೆ ಆಯ್ತು. ನಾನು ಮಾಡಿರುವುದು ಟೀ ಎಂದ. ಅವರ ಆ ಮುದ್ದಾದ ಸಂವಾದವನ್ನು ಕಂಡು ನನಗೆ ನಗು ಒತ್ತರಿಸಿ ಬಂದಿತ್ತು. ನಸುನಗುತ್ತಾ ನಿಂತಿದ್ದವಳಿಗೆ ಇದ್ದಕ್ಕಿದ್ದಂತೆ ಮಾಯಿ ನೆನಪಾಗಿದ್ದರು. ಅವರನ್ನು ನೋಡಬೇಕೆನಿಸಿತು. ಇಂದು ನನ್ನ ಮನಸ್ಸಿಗಾಗಿರುವ ನೋವನ್ನು ಕೊಂಚ ಹಗುರವಾಗಿಸಿಕೊಳ್ಳಲು ಅವರನ್ನು ಮಾತನಾಡಿಸಬೇಕು ಎನಿಸಿತು. ಅವರಿಬ್ಬರು ಇದ್ದಲ್ಲಿಗೆ ಬಂದು ಆರು, ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ಎಂದೆ. ಏನು ಇಷ್ಟೊತ್ತಲ್ಲಾ? ಈಗ್ಯಾಕೆ ದೇವರು ನೆನಪಾದ ನಿಂಗೆ? ಯಾವ ಕಷ್ಟ ಬಂದಿದೆ ಎಂದಳು. ಕಷ್ಟ ಬಂದ್ರೆ ಮಾತ್ರ ದೇವರನ್ನ ನೆನಪಿಸಿಕೊಳ್ಬೇಕಾ? ಹಾಗಲ್ಲ, ಆದ್ರೂ ಇವತ್ತು ಬೇಡ, ಇವರ ಜೊತೆ ನಾನೊಬ್ಬಳೇ ಮುಂದೆ ಹೇಳಲಾಗದೆ ಸುಮ್ಮನಾದಳು. ವೈಶಾಖ್ ಕಣ್ಣನ್ನು ಊರಗಲ ಮಾಡಿ, ಅಂದ್ರೆ ಏನ್ರೀ ನೀವು ಹೇಳ್ತಿರೋದು? ನಾನು ಅಂಥ ಹುಡುಗ ಅಲ್ಲ ಎಂದ. ಅಯ್ಯೋ, ನಾನು ಹಾಗೆ ಹೇಳಿಲ್ಲ ಮತ್ತೆ ತಡವರಿಸಿದಳು. ಆರು, ನೀನು ಹೆದರಿಕೊಳ್ಳೋಕೆ ನಮ್ಮತ್ತೆ ಮಗ ಹುಲಿಯೋ ಚಿರತೆಯೋ ಅಲ್ಲ. ಹಲ್ಲಿಗೆ ಹೆದರುವ ಪಾಪದ ಪ್ರಾಣಿ. ನೀನೇ ಅವನನ್ನ ಹುಷಾರಾಗಿ ನೋಡ್ಕೋಬೇಕು. Don't worry, ನಾನು ಬೇಗನೆ ಬಂದು ಬಿಡ್ತೇನೆ ಎಂದೆ. ವೈಶು ಹುಸಿಕೋಪದಿಂದ ನನ್ನನ್ನೇ ದುರಿಗುಟ್ಟಿದ್ದ. ಹಲ್ಲಿಯ ಬಗ್ಗೆ ಹೇಳಿದ್ದಕ್ಕೆ ನಗು ಬಂದರೂ ತಡೆದುಕೊಂಡು ಅಲ್ಲಿಂದ ಸರಿದು ಬಂದೆ. ಇಳಿಸಂಜೆಯ ಹೊತ್ತು. ನೇಸರ ಬಾನಿಗೆ ಕೇಸರಿ ಬಣ್ಣವ ಪಸರಿಸಿ ಜಾರಿಕೊಳ್ಳಲು ಹವಣಿಸುವ ಸಮಯ. ಸ್ವಿಮ್ಮಿಂಗ್ ಪೂಲ್ ಬಳಿಯಿದ್ದ ಡೆಕ್ ಚೇರ್ ಮೇಲೆ ಆಗಸವನ್ನು ದಿಟ್ಟಿಸುತ್ತಾ ಮಲಗಿದ್ದೆ. ಮನದಲ್ಲಿ ಆವರಿಸಿದ್ದ ಎಂಥದೋ ಭಾವಕ್ಕೆ ಹೆಸರಿಡಲಾಗದೆ ಒದ್ದಾಡುತ್ತಿದ್ದೆ. ವಿಭೂ! ಡ್ಯಾಡ್ ಧ್ವನಿಗೆ ನನ್ನದೇ ಲೋಕದಲ್ಲಿ ಕಳೆದು ಹೋಗಿದ್ದವನು ಎದ್ದು ಕುಳಿತೆ. ಯಾವಾಗ ಬಂದ್ರಿ ಡ್ಯಾಡ್? ಕೇಳಿದೆ. ಹ್ಮ್, ನಾನು ಬಂದಿದ್ದೂ ಸಹ ತಿಳಿಯದಷ್ಟು ಗಾಢ ಯೋಚನೆಯಲ್ಲಿ ಮುಳುಗಿ ಹೋಗಿದ್ದೀಯಾ? ಏನೋ ಅಂತಹ ಯೋಚನೆ ನಿನಗೆ?
ನನ್ನ ಭುಜದ ಮೇಲೆ ಕೈಯಿರಿಸಿ ಕೇಳಿದರು. ಏನಿಲ್ಲ ಡ್ಯಾಡ್, ಆಫೀಸಿನ ಟೆನ್ಷನ್ ಸುಳ್ಳಾಡಿದೆ. ನಿನ್ನ ಮುಖ ನೋಡಿದರೆ ನಂಗ್ಯಾಕೋ ಹಾಗನ್ನಿಸುತ್ತಿಲ್ಲ. ಆದ್ರೂ ನಾನು ಬಲವಂತ ಮಾಡೋದಿಲ್ಲ. ನಿಂಗೆ ಯಾವಾಗ ಹೇಳ್ಬೇಕು ಅನ್ಸುತ್ತೋ ಆಗ್ಲೇ ಹೇಳು. ಈಗ ನಾನು ಮಾತಾಡೋಕೆ ಬಂದಿದ್ದು ನಿಮ್ಮತ್ತೆ ಬಗ್ಗೆ. ಹೋಗಿದ್ಯಾ ಅವಳ ಮನೆಗೆ, ಏನು ಹೇಳಿದಳು ಎಂದರು. ಅವರ ಕಣ್ಣಲ್ಲಿದ್ದ ನಿರೀಕ್ಷೆಯನ್ನು ಕಂಡು ಮನಸ್ಸಿಗೆ ಕಳವಳವಾಯಿತು. ನಾನು ಅವರನ್ನು ಒಪ್ಪಿಸುತ್ತೇನೆ ಎಂದು ನಂಬಿಕೆ ಇತ್ತವರಿಗೆ. ನನ್ನ ಸ್ವರವೂ ಹೊರಬರದೆ ಗಂಟಲಲ್ಲಿಯೇ ಮುಷ್ಕರ ಹೂಡಿದವು. ವಿಭು, ಹೇಳೋ ಏನಾಯ್ತು? ಒಪ್ಕೊಂಡ್ಲಾ? ಯಾವಾಗ ಬರ್ತಾಳಂತೆ ನಮ್ಮ ಮನೆಗೆ? ನಿರ್ಲಿಪ್ತ ಉಸಿರು ಚೆಲ್ಲಿ ಹೇಳಿದೆ. ನೋ ಡ್ಯಾಡ್, ಅವರನ್ನು ಒಪ್ಸೋಕೆ ನಾನು ತುಂಬ ಪ್ರಯತ್ನಪಟ್ಟೆ. ಆದರೆ ಅವರದ್ದು ಒಂದೇ ಹಠ. ನಾನೆಷ್ಟೇ ಹೇಳಿದರೂ ಅವರು ಒಪ್ಪಲಿಲ್ಲ. ಅವರನ್ನು ಎಮೋಷನಲಿ ಬ್ಲ್ಯಾಕ್ಮೇಲ್ ಮಾಡೋಕೂ ಟ್ರೈ ಮಾಡ್ದೆ, ಬಟ್ ನೋ ಯೂಸ್. ನನ್ನ ಮಾತು ಕೇಳಿ ಅವರ ಮುಖ ಬಾಡಿತು. ಅವಳಿಗೆ ನಿನ್ನನ್ನು ಕಂಡ್ರೆ ಇಷ್ಟ, ನಿನ್ನ ಮಾತಿಗಾದರೂ ಒಪ್ಪಿ ಮನೆಗೆ ಬರುತ್ತಾಳೆ ಎಂದುಕೊಂಡಿದ್ದೆ, ಅದೂ ಸುಳ್ಳಾಯಿತು ನಿರಾಶರಾಗಿ ಹೇಳಿದರು. ಡ್ಯಾಡ್ ಪ್ಲೀಸ್, ನೀವು ಬೇಜಾರಾಗಬೇಡಿ. ನನ್ನಿಂದ ನೋಡೋಕ್ಕಾಗಲ್ಲ. ಒಂದಲ್ಲ ಒಂದು ದಿನ ಅವರ ಮನಸ್ಸು ಬದಲಾಗುತ್ತದೆ ಅವರನ್ನು ಸಮಾಧಾನಿಸಿದೆ. ಅವರು ನನ್ನ ಕೈ ಹಿಡಿದು, ವಿಭು, ನಂಗೆ ನಿನ್ನ ಮೇಲೆ ಪೂರ್ತಿ ನಂಬಿಕೆ ಇದೆ ಕಣೋ. ನೀನು ಅವಳನ್ನು ಖಂಡಿತ ಮನೆಗೆ ಕರೆತರುತ್ತೀಯ. ಅವಳನ್ನು ಒಪ್ಪಿಸಲು ಬೇರೆ ದಾರಿ ಇದೆ. ನಿನಗೂ ಮದುವೆ ವಯಸ್ಸಾಯಿತು. ನಂಗೊತ್ತು ಅದಕ್ಕೆ ನೀನು ಮಾನಸಿಕವಾಗಿ ತಯಾರಿಲ್ಲ ಅಂತ. ಆದ್ರೆ ಹಳೆಯದನ್ನೆಲ್ಲ ಮರೆತು ಮುಂದೆ ಸಾಗಲೇಬೇಕು ಅಲ್ವಾ? ನಿಂಗೂ ಗೊತ್ತು ನನಗೆ ಗ್ರೀಷ್ಮನ ಕಂಡ್ರೆ ಇಷ್ಟ ಇರ್ಲಿಲ್ಲ. ನಿನ್ನ ಬಲವಂತಕ್ಕೆ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದೆ. ನನಗೆ ನಿನ್ನ ಖುಷಿ ಮಾತ್ರ ಮುಖ್ಯವಾಗಿತ್ತು. ಆದ್ರೆ ಅವಳು ಬೆನ್ನಿಗೆ ಚೂರಿ ಹಾಕಿ ಹೋದಳು. ಇನ್ನೆಷ್ಟು ದಿನ ಅವಳ ಕಹಿ ನೆನಪುಗಳ ಜೊತೆ ಬದುಕುತ್ತೀಯಾ? ಸಾಕು ಕಣೋ, ನಿನ್ನ ಮದುವೆ ನೋಡಬೇಕೆಂಬ ಆಸೆ ನಮಗೂ ಇದೆ. ಇಷ್ಟು ದಿನ ನೀನು ಹಳೆಯ ಘಟನೆಯಿಂದ ಹೊರಬರಲಿ ಎಂದು ಸಮಯ ಕೊಟ್ಟಿದ್ದೆ. ಈಗ ಸಾಕು, ನಮ್ಮ ಬಗ್ಗೆಯೂ ಸ್ವಲ್ಪ ಯೋಚಿಸು ಎಂದರು. ಏನು ಹೇಳಲು ಹೊರಟಿದ್ದೀರಾ ನೀವು? ಮದುವೆಯಾಗು ಅಂತ ಹೇಳುತ್ತಿದ್ದೇನೆ. ಶಿವಾನಿಗೆ ನೀನು ತಪಸ್ಯಾಳನ್ನು ಮದುವೆಯಾಗಬೇಕೆಂಬ ಆಸೆ. ಈ ಕಾರಣದಿಂದಾದರೂ ಅವಳ ಮನಸ್ಸು ಬದಲಾಗಬಹುದು. ಮನೆಗೆ ಬರಲು ಒಪ್ಪಬಹುದು ಎಂದರು. ಅವರ ಮಾತಿನಿಂದ ಸಿಡಿಲೆರಗಿದಂತಾಗಿತ್ತು. ಇಷ್ಟು ದಿನ ಯಾವ ವಿಷಯ ನನ್ನನ್ನು ಆತಂಕಕ್ಕೀಡು ಮಾಡುತ್ತಿತ್ತೋ ಇಂದು ಡ್ಯಾಡ್ ಅದೇ ವಿಷಯವನ್ನು ನನ್ನೆದುರು ಪ್ರಸ್ತಾಪಿಸಿದ್ದರು. ಇಲ್ಲ ಡ್ಯಾಡ್, ಅದು ಯಾವತ್ತೂ ಸಾಧ್ಯವಿಲ್ಲ. ನಿಮಗೂ ತಿಳಿದಿದೆ ನನಗೆ ತಪಸ್ಯಾ ಮೇಲೆ ಅಂತಹ ಯಾವ ಭಾವನೆಯೂ ಇಲ್ಲ. ಹೇಗೆ ಮದುವೆಯಾಗಲಿ ಅವಳನ್ನು ಎಂದೆ. ಒಡೆದಿರುವ ಕುಟುಂಬವನ್ನು ಒಂದು ಮಾಡುವುದಕ್ಕೋಸ್ಕರ ಮದುವೆಯಾಗು. ನಮಗೆ ಇಷ್ಟವಿಲ್ಲದ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದು ನಿನ್ನ ಖುಷಿಗಾಗಿ. ಈಗ ನೀನು ನನ್ನ ಖುಷಿಗಾಗಿ ಈ ಮದುವೆಯಾಗುವುದಿಲ್ವಾ? ಇದರಲ್ಲಿ ನನ್ನ ಸ್ವಾರ್ಥ ಇಲ್ಲ ಕಣೋ. ನಂಗೊತ್ತು ತಪಸ್ಯಾಳನ್ನು ನೀನು ಮದುವೆ ಆಗದಿದ್ದರೂ ನೀನು ಜೀವನಪೂರ್ತಿ ಒಂಟಿಯಾಗಿಯೇ ಇರುತ್ತೀಯ. ಬೇರೆ ಹುಡುಗಿಯನ್ನ ಮದುವೆ ಆಗು ಅಂದ್ರೂ ಸಹ ನಿನ್ನ ಉತ್ತರ ಇದೇ ಆಗಿರುತ್ತೆ. ನೀನು ಆ ಮೋಸಗಾತಿಯ ನೆನಪಿನಲ್ಲಿ ಕೊರಗುವುದನ್ನು ನನ್ನಿಂದ ನೋಡೋಕಾಗಲ್ಲ. ನಿನ್ನ ಭವಿಷ್ಯದ ಬಗ್ಗೆ ಯೋಚಿಸಿ ನಾನು ಈ ನಿರ್ಧಾರ ಮಾಡಿದ್ದೇನೆ. ಸರಿಯಾಗಿ ಯೋಚನೆ ಮಾಡಿ ನಿನ್ನ ನಿರ್ಧಾರವನ್ನು ತಿಳಿಸು ಎಂದು ಅಲ್ಲಿಂದ ಹೊರಟುಬಿಟ್ಟರು. ನನ್ನ ಹೃದಯ ಬಾಣಲೆಗೆ ಬಿದ್ದಂತೆ ಒದ್ದಾಡಿತು. ಕಣ್ಣ ಹನಿಗಳು ಅಪ್ಪಣೆಯಿಲ್ಲದೆ ಉದುರಿದವು. ನಾನು ಮನಸ್ಸು ಕೊಟ್ಟವಳು ನನಗೆ ಮೋಸ ಮಾಡಿ ಹೋದಳು. ಈಗ ಮನಸ್ಸಿಲ್ಲದ ಹುಡುಗಿಯನ್ನು ಮದುವೆಯಾಗಿ ಅವಳಿಗೂ ಮೋಸ ಮಾಡಿ ನಾನು ಮೋಸ ಮಾಡಿಕೊಳ್ಳಲೇ?